ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಾಡ ಹಬ್ಬ, ನವರಾತ್ರಿಯ ಹಬ್ಬ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ದಿನಗಳಲ್ಲಿ ಮನೆ ಮನೆಗಳಲ್ಲೂ ಕೂಡ ಗೊಂಬೆಗಳನ್ನು ಜೋಡಿಸುವುದು ನಮ್ಮ ಸಂಪ್ರದಾಯ. ಗೊಂಬೆಗಳಿಗೆ ಪ್ರತಿನಿತ್ಯ ನೈವೇದ್ಯ ಮಾಡುವುದು, ಆರತಿ ಮಾಡುವುದು, ಮಕ್ಕಳಿಗೆ ಪಾದಪೂಜೆ ಮಾಡುವುದು, ಇಂತಹ ವಿಶೇಷವಾದ ಕಾರ್ಯಕ್ರಮಗಳು ನಮ್ಮ ಪರಂಪರೆಯನ್ನು ತಿಳಿಸುವ ಕಾರ್ಯಕ್ರಮಗಳು. ಹಾಗೆ ಗೊಂಬೆಗಳನ್ನು ಜೋಡಿಸುವುದು ಕೂಡ ಒಂದು ವಿಶೇಷವಾದ ರೀತಿಯಲ್ಲಿ ಇರುತ್ತದೆ. ಅಂದರೆ ನಮ್ಮ ಪುರಾಣ ಕಥೆಗಳು, ರಾಮಾಯಣ, ಮಹಾಭಾರತ, ಕೃಷ್ಣ ಲೀಲೆಗಳು, ಜಂಬೂ ಸವಾರಿಗೆ ಸಂಬಂಧಪಟ್ಟಿರೋದು ಗೊಂಬೆಗಳು, ಈ ರೀತಿ ನಾವು ಜೋಡಣೆ ಮಾಡುತ್ತೇವೆ. ಇಂತಹ ವಿಶೇಷವಾದ ಕಾರ್ಯಕ್ರಮಗಳ ಬಗ್ಗೆ ಇವಾಗ ಒಂದು ಹಾಡನ್ನು ಕಲಿಯೋಣ. ದಸರಾ ಗೊಂಬೆಯ ಹಾಡು. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಆರತಿಯ ಮಾಡಿ ತಿಂಡಿ ಹಂಚೋಣ, ಗೊಂಬೆ ತಿಂಡಿಯ ನಾವು ಹಂಚೋಣ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ರಾಮಾಯಣ ಮಹಾಭಾರತ ನೆನಪಿಸೋ ಗೊಂಬೆ, ಶ್ರೀಕೃಷ್ಣನ ಲೀಲೆಗಳನ್ನು ಸಾರುವ ಗೊಂಬೆ. ರಾಮಾಯಣ ಮಹಾಭಾರತ ನೆನಪಿಸೋ ಗೊಂಬೆ, ಶ್ರೀಕೃಷ್ಣನ ಲೀಲೆಗಳನ್ನು ಸಾರುವ ಗೊಂಬೆ. ದಶಾವತಾರಗಳ ತಿಳಿಸುವ ಗೊಂಬೆ, ದಶಾವತಾರಗಳ ತಿಳಿಸುವ ಗೊಂಬೆ. ನವದುರ್ಗೆಯ ಕೃಪೆಯನ್ನು ತೋರುವ ಗೊಂಬೆ, ನವದುರ್ಗೆಯ ಕೃಪೆಯನ್ನು ತೋರುವ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪುರಾಣ ಕಥೆ ತಿಳಿಸುವ ದಸರಾ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪುರಾಣ ಕಥೆ ತಿಳಿಸುವ ದಸರಾ ಗೊಂಬೆ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ನೀತಿ ಕಥೆಯ ಹೇಳುವ ಈ ಗೊಂಬೆಗಳು, ಸಂಪ್ರದಾಯ ತಿಳಿಸುವ ಈ ಗೊಂಬೆಗಳು. ನೀತಿ ಕಥೆಯ ಹೇಳುವ ಈ ಗೊಂಬೆಗಳು, ಸಂಪ್ರದಾಯ ತಿಳಿಸುವ ಈ ಗೊಂಬೆಗಳು. ಜೀವನ ಚರಿತೆಯ ಸಾರುವ ಗೊಂಬೆ, ಜೀವನ ಚರಿತೆಯ ಸಾರುವ ಗೊಂಬೆ, ಜಂಬೂ ಸವಾರಿಯ ತಿಳಿಸುವ ಗೊಂಬೆ, ಜಂಬೂ ಸವಾರಿಯ ತಿಳಿಸುವ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಆರತಿಯ ಮಾಡಿ ತಿಂಡಿ ಹಂಚೋಣ, ಗೊಂಬೆ ತಿಂಡಿಯ ನಾವು ಹಂಚೋಣ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪುರಾಣ ಕಥೆ ತಿಳಿಸುವ ದಸರಾ ಗೊಂಬೆ. ಗೊಂಬೆ ಗೊಂಬೆ ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ, ಪುರಾಣ ಕಥೆ ತಿಳಿಸುವ ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ಹರೇ ಶ್ರೀನಿವಾಸ. ಧನ್ಯವಾದಗಳು.